ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಭಾನುವಾರದ ಲಾಗು. ಭಾನುವಾರ ಬೆಳಿಗ್ಗೆ ಸ್ವಲ್ಪ ರೈಸ್ ಉಳಿದಿತ್ತು, ಅದನ್ನು ಬಿಸಿ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ನೀವು ಅನ್ಕೋಬೋದು ಬಿಸಿ ಮಾಡಿದ್ರೆ ತೊಂದರೆ ಆಗೋದಿಲ್ವಾ ಅಂತ, ಆದರೆ ಹಾಳಾಗುತ್ತೆ. ಏನಾದರೂ ಅನ್ನ ಸ್ವಲ್ಪ ಎಂಟು ಗಂಟೆ ಹಾಗೆ ಆದಂಗೆ ಹಾಳಾಗ್ಬಿಡುತ್ತೆ. ಸ್ವಲ್ಪ ರಾತ್ರಿ ಯಾರೋ ಬರ್ತಾರೆ ಅಂತ ರೈಸ್ ಮಾಡಿದೆ, ಬಟ್ ನೆಂಟರು ಬರಲಿಲ್ಲ, ಹಾಗಾಗಿ ಉಳ್ಕೊಳ್ತು. ಅದನ್ನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಬಿಸಿ ಮಾಡಿದ್ರೆ ಮಧ್ಯಾಹ್ನ ತನಕನೂ ಏನೂ ಆಗೋದಿಲ್ಲ ಅಂತ. ಹಾಗೆ ಹಪ್ಪಳ ಸಂಡಿಗೆ ಎಣ್ಣೆಗೆ ಹಾಕಿದೆ, ಅದು ಸಹ ಎಲ್ಲನೂ ಎಣ್ಣೆನೆಲ್ಲ ಬಗ್ಸಿಡ್ತಾ ಇದ್ದೀನಿ. ಒಗ್ಗರಣೆಗೆ ಒಗ್ಗರಣೆಗೆ ಪಲಾವ್ಗೆ ಯಾವುದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಸಾಮಾನ್ಯವಾಗಿ ಒಂದು ಸಲ ಹಪ್ಪಳ ಸಂಡಿಗೆ ಹಾಕಿದ ತಕ್ಷಣವೇ ನೆಕ್ಸ್ಟ್ ಸಲ ಎಣ್ಣೆನೇ ಇರೋದಿಲ್ಲ. ಕಬಾಬ್ ಏನಾದರೂ ಮಾಡಿದ್ರೆ ಉಳ್ಕೊಳ್ಳುತ್ತೇನೋ, ನಾನು ಇದುವರೆಗೂ ಅದನ್ನು ಮಾಡಿ ಎಣ್ಣೆ ಉಳಿಸಿಲ್ಲ ನಾನು ಯಾವಾಗ್ಲೂ. ಹಾಗೆ ಹೆಸ್ರು ಕಾಳು, ಮೊಳಕೆ ಬರ್ಸಿರೋ ಹೆಸ್ರು ಕಾಳು ಇಟ್ಕೊಂಡಿದ್ದೀನಿ. ಇದನ್ನು ಸಾಂಬಾರು ಮಾಡಬೇಕು ಇವಾಗ. ಮೊಳಕೆ ತುಂಬ ಜಾಸ್ತಿ ಬಂದುಬಿಟ್ರೆ ಸಿಹಿ ಜಾಸ್ತಿ ಆಗುತ್ತೆ, ಹಾಗಾಗಿ ಸ್ವಲ್ಪ ಕುರುಮುಳೆ ಅಂತ ಹೇಳ್ತಾರಲ್ಲ, ಆ ಥರ ಬಂದಿದೆ. ಆ ಥರ ಸಾಂಬಾರು ಮಾಡಿಬಿಟ್ಟು ಬಿಸಿ ಬಿಸಿ ಮುದ್ದೆ ಮಾಡಿಬಿಡೋಣ ಅಂತ ಬೆಳಿ ಬೆಳಿಗ್ಗೆನೇ ತಿಂಡಿ ಏನೂ ಮಾಡ್ತಾಯಿಲ್ಲ, ಬಿಸಿ ಅಡುಗೆನೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಭಾನುವಾರ ಇವತ್ತೊಂದಿನ ಸ್ವಲ್ಪ ಫ್ರೀಯಾಗಿರೋಣ ಅಂತ, ಮನೇಲಿ ಎಲ್ಲರೂ ಇರ್ತಾರಲ್ವ, ನೀಟಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೋಬೋದು ಅಂತ. ಇನ್ನು ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ಥರನೇ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡೋದು. ಯಾವ ಥರ ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಹಸಿ ವಾಸನೆ ಬರೋದಿಲ್ವಕ್ಕ ಅಂತ ನೀವು ಕೇಳಬೇಡಿ, ಎಲ್ಲ ಅಡುಗೆ ಎಲ್ಲ ಮಾಡಾದಮೇಲೆ ಖಂಡಿತ ಬರೋದಿಲ್ಲ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಒಗ್ಗರಣೆ ಹಾಕಿದ್ದೀನಿ, ಕುಕ್ಕರಲ್ಲಿ ವಿಷಲ್ ತೆಗಿಯೋದಿಲ್ಲ ನಾನು, ಕುಕ್ಕರ್ ಮುಚ್ಚಳನೂ ಸಹ ಮುಚ್ಚೋದಿಲ್ಲ, ಪಾತ್ರೆನಲ್ಲೇ ಮಾಡ್ಕೊಳ್ತೀನಿ. ಯಾಕೆಂದರೆ ಹೆಸರು ಕಾಳು ಚೆನ್ನಾಗಿ ನೆಂದು ಮೊಳಕೆ ಬಂದಿದೆಯಲ್ಲ, ಒಗ್ಗರಣೆನಲ್ಲೇ ಬೆಂದೋಗ್ಬಿಡುತ್ತೆ. ಹಾಗಾಗಿ ಇವತ್ತಿನ ವಿಷಯದಲ್ಲಿ ಏನಪ್ಪ ಅಂತಂದರೆ, ನಮ್ಮ ದೃಷ್ಟಿಯನ್ನು ನಾವೇ ತಗೋಬೋದಾ? ನಮಗೆ ಈಗ ನನಗೆ ದೃಷ್ಟಿಯಾಗಿತ್ತು, ನಾನೇ ತಗೊಂಡೆ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ತಗೋಬೋದಾ ಅಂತಂತಂದರೆ ಖಂಡಿತ ತಗೋಬಹುದು. ಏಕೆಂದರೆ ಯಾರೂ ಇರೋದಿಲ್ಲ. ಕೆಲವೊಂದು ದೃಷ್ಟಿ ತೆಗಿಬೇಕಾದ್ರೆ ಇಂತಿಂಥವರೇ ತೆಗಿಬೇಕು, ಇಂಥ ದಿನನೇ ತೆಗಿಬೇಕು ಅಂತೆಲ್ಲ ಇದೆ. ಆದರೆ ನಮ್ಮ ಮನೆಯಲ್ಲಿ ನನ್ನ ಮಗ, ದೊಡ್ಡ ಮಗನ ಕೈಯಲ್ಲಿ ದೃಷ್ಟಿ ತೆಗೆಸಿದ್ರೆ ಚೆನ್ನಾಗಿ ಹಿಡಿಯುತ್ತೆ, ನನಗೆ ವಾಸಿಯಾಗುತ್ತೆ ಏನೇ ಇದ್ರೂ. ಆದರೆ ಅವನಿಗೆ ತೊಂದರೆ ಆಗುತ್ತೆ, ಎಲ್ತ್ ತೊಂದರೆ ಆಗೋದು, ಇಲ್ಲ ಒಂದೇನೋ ಯಾವ ರೀತಿನಾದ್ರೂ ಒಂದು ತೊಂದರೆ ಆಗುತ್ತೆ. ಎರಡು ಸಲ ಆಕ್ಸಿಡೆಂಟ್ ಆಗಿಬಿಟ್ಟಿತ್ತು ಅವನಿಗೆ, ದೃಷ್ಟಿ ತೆಗೆದು ಮಾರನೇ ದಿನವೇ ಅದೇ ಥರನೇ ಆಗಿತ್ತು ಎರಡು ಸಲನೂ. ಹಾಗಾಗಿ ನಾನು ಮಕ್ಕಳ ಕೈಯಲ್ಲೆಲ್ಲ ತೆಗ್ಸ್ಲಿಕ್ಕೆ ಹೋಗೋದಿಲ್ಲ. ಆಮೇಲೆ ಬೇರೆಯವ್ರನ್ನ ಬನ್ನಿ ಅಂತಂದರೆ ನಾವು ಹೇಳೋ ಟೈಮು ಬರೋದಿಲ್ಲ. ಆಮೇಲೆ ಏನೋ ನನಗೆ ಸರಿ ಹೊಂದಲಿಲ್ಲ ಅದು. ಹಾಗಾಗಿ ನಾನು ನಾನೇ ತಗೊಳ್ಳೋಕೆ ಶುರು ಮಾಡಿದೆ, ನೋಡೋಣ ಹಿಡಿಯುತ್ತಾ ಹಿಡಿಯಲ್ವಾ ನೋಡೋಣ ಅಂತ. ಖಂಡಿತವಾಗ್ಲೂ ಹಿಡಿಯಿತು ಅದು, ಖಂಡಿತ ನಮ್ಮ ದೃಷ್ಟಿ ಬಗೆಹರಿಯಿತು. ನಾನು ಫಸ್ಟು ನಾನು ದೃಷ್ಟಿ ತೆಗಿಬೇಕಾದ್ರೆ ಒಂದು ಗ್ಲಾಸ್ ನೀರಿಗೆ ಮೂರು ಚಿಟಿಕೆ ಅರಿಶಿನ ಹಾಕಿ ಮುಖದಿಂದ ಮೂರು ಸಲ ದೃಷ್ಟಿ ತೆಗೆದು, ಅಂದರೆ ಮುಖದಿಂದ ಮೂರು ಸಲ, ಬಲಭಾಗ ಒಂದು ಸಲ, ಎಡಭಾಗ ಒಂದು ಸಲ, ತೋಳತ್ರ, ಬೆನ್ನಿಂದೆ ಹಿಂಗೆ ಕೈ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಳಕ್ಕೆ, ನತ್ತಿಯಿಂದ ಕೆಳಗಡೆ ಟೋಟಲು ಮೂರು ಸತಿ ಮೂರು ಆರು ಸತಿ ದೃಷ್ಟಿ ತೆಗೆದು ಮತ್ತು ಲಾಸ್ಟ್ ಸತಿ ಏಳನೇ ಸತಿಗೆ ಮುಖದಿಂದ ಮೂರು ಸತಿ ದೃಷ್ಟಿ ತೆಗೆದುಬಿಟ್ಟು ಅದನ್ನು ಮೂರು ಗುಟುಕು ನೀರನ್ನು ಕುಡಿಬೇಕು. ಗ್ಲಾಸಲ್ಲಿರೋ ನೀರನ್ನು ಮೂರು ಗುಟುಕು ಕುಡಿದು ಉಳಿದಿರೋ ನೀರನ್ನು ಮೈ ಫಸ್ಟು ಮುಖ, ಆಮೇಲೆ ಎದೆ, ಬೆನ್ನು, ತೋಳು, ಮತ್ತು ಎಲ್ಲ ಕೈ ಕಾಲು ಎಲ್ಲದಕ್ಕೂ ಆ ಅರಿಶಿನ ನೀರನ್ನು ಎರಡು ಕೈಯಲ್ಲಿ ಉಜ್ಜಿ ಮೈಯೆಲ್ಲ ಹಚ್ಕೋಬೇಕು. ಹಚ್ಕೊಂಡಾದ್ಮೇಲೆ ಉಳಿದಿರೋ ನೀರನ್ನು ತೊಗೊಂಡೋಗ್ಬಿಟ್ಟು ಚರಂಡಿಗೆ ಚೆಲ್ಲಿ ಉಲ್ಟಾ ಲೋಟನ ಮೊಗ್ಚಾಕ್ಬಿಟ್ಟು ಕಾಲು ತೊಳ್ಕೊಂಡು ಬಾಯಿ ಮುಕ್ಕಳು ಸುಗಿದ್ಬಿಟ್ಟು ಬರಬೇಕು. ಇನ್ನೊಂದು ದೃಷ್ಟಿ ತೆಗೆಯೋದು ಹೇಗಪ್ಪ ನಮ್ಮನ್ನು ನಾವೇ ತಗೊಳ್ಳೋದು ಅಂತಂದರೆ, ಒಂದು ಹಿಡಿ ಉಪ್ಪು, ಅರಳುಪ್ಪೆ ಆಗಬೇಕು, ಪುಡಿ ಉಪ್ಪು ಆಗಬಾರ್ದು. ಹಾಗೆ ಒಂದು ಬಟ್ಲಲ್ಲಿ ನೀರನ್ನು ತಗೊಂಡಿರ್ತೀನಿ. ಮೂರು ಸಲ ದೃಷ್ಟಿ ತೆಗೆದುಬಿಟ್ಟು ಆ ಉಪ್ಪನ್ನು ಅದರೊಳಗಡೆ ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ನಾಳೆ ತನಕ, ಇವತ್ತು ಎಷ್ಟೊತ್ತು ದೃಷ್ಟಿ ತೆಗೆದಿದೆ ಅಷ್ಟೊತ್ತಿಗೆ ನಾನು ನಾಳೆ ತೆಗೆದು ನೋಡ್ತೀನಿ. ದೃಷ್ಟಿ ಏನಾರು ಆಗಿದ್ರೆ ಖಂಡಿತ ಉಪ್ಪು ಕರಗೋದಿಲ್ಲ, ದೃಷ್ಟಿ ಆಗಿ ಆಗಿಲ್ಲ ಅಂದರೆ ಕರಗೋಗ್ಬಿಡತ್ತೆ. ಜೊತೆಗೆ ಯಾವ ವಾರ ತೆಗಿಬೇಕು ಅಂತಂದರೆ ಅಮಾವಾಸ್ಯೆ ದಿನ ತುಂಬ ಒಳ್ಳೆಯದು, ಹುಣ್ಣಿಮೆ ದಿನವೂ ಒಳ್ಳೆಯದು, ಗ್ರಹಣಗಳಲ್ಲಿ ಒಳ್ಳೆಯದು. ಬೇರೆ ಟೈಮಲ್ಲಿ ಹುಷಾರು ತಪ್ಪೋದಿಲ್ವ, ಯಾವ ಅಮಾವಾಸ್ಯೆ ಹುಣ್ಣಿಮೆನೇ ಆ ಟೈಮಲ್ಲಿ ತೆಗಿಯೋಕ್ಕಾದರೆ ತೊಂದರೆ ಆಗುತ್ತಲ್ವ ಅಂದರೆ ಖಂಡಿತ ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಯಾವ ಟೈಮಲ್ಲಿ ಹುಷಾರು ತಪ್ಪಿರ್ತಾರೋ ಆ ಟೈಮಲ್ಲಿ ತೆಗೆದುಬಿಡಿ, ಕಾಯ್ಕೊಂಡು ಕೂತ್ಕೋಬೇಡಿ. ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ, ಗುರುವಾರನೇ ಮಾಡಬೇಕು, ಭಾನುವಾರನೇ ಮಾಡಬೇಕು ಅಂತ ಏನಿಲ್ಲ. ಶುಕ್ರವಾರ, ಮಂಗಳವಾರ, ಗುರುವಾರ, ಭಾನುವಾರ ಇಷ್ಟು ದಿನ ದೃಷ್ಟಿ ತೆಗಿತಾರೆ. ಎಮರ್ಜೆನ್ಸಿ ಅಂತಂದರೆ ಇಂಥ ದಿನನೇ ಅಂತ ಕಾಯ್ಕೊ ಕೂತ್ಕೋಬಾರ್ದು, ತಕ್ಷಣ ತೆಗಿಬೇಕು ದೃಷ್ಟಿನ. ದೃಷ್ಟಿನ ತೆಗಿ ತೆಗಿಯೋದು ಆ ಥರ ವಾರ ಒಪ್ಪತ್ತು ಅಂತ ಕಾಯ್ಕೊಂಡು ಕೂತ್ಕೋಬೇಡಿ, ಯಾಕಂದ್ರೆ ತುಂಬ ಸೀರಿಯಸ್ ಆಗಿಬಿಟ್ರೆ ಕಷ್ಟ. ದೃಷ್ಟಿ ದೃಷ್ಟಿ ಅಂದ್ಕೊಂಡು ಮನೆ ಮಂದಿಯವ್ರ ಕೈಲೆಲ್ಲ ಬೈಸ್ಕೋಬೇಕಾಗತ್ತೆ, ಆಯಿತಾ? ಉಪ್ಪಿನ ದೃಷ್ಟಿ ಆ ಥರ ತೆಗೆದಿದ್ದಾಯಿತು. ಇನ್ನು ಕೋಳಿ ಮೊಟ್ಟೆ, ಕೋಳಿ ಮೊಟ್ಟೆನ ಮನೇಲಿರೋದನ್ನ ಬಳಕೆ ಮಾಡಬೇಡಿ, ಅಂಗಡಿಯಿಂದಲೇ ತರಿಸಿ ಫ್ರೆಶ್ ಆಗಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಒಂದು ಊದ್ಬತ್ತಿನ ಹೊಗೆನ ಹಾಗೆ ಪೂ ಒಂಥರ ಹೊಗೆ ಕೊಟ್ಬಿಟ್ಟು ಅದಕ್ಕೆ ಮುಖದಿಂದ ದೃಷ್ಟಿ ತೆಗೆದು ಚರಂಡಿಗೆ ಹಾಕಬೇಕು. ಮೂರು ಕುಟ್ಟು ದಾರಿಗೆ ಹಾಕ್ತೆ, ರೋಡಿಗೆ ಹಾಕ್ತೆ ಅಂತಂದರೆ ನಾನು ಜವಾಬ್ದಾರಿ ಎಲ್ಲ, ಶಾಪಗಳು ತಗೋತೀರ. ಚರಂಡಿಗೆ ಹಾಕಿ ಮತ್ತೆ ಅದನ್ನು ತಿರುಗಿ ನೋಡಿ ಎಸ್ದುಬಿಟ್ಟು ಅದನ್ನು ಮುಖದಿಂದ ದೃಷ್ಟಿ ತೆಗೆದು ಎಸ್ದುಬಿಟ್ಟು ಕೈ ಕಾಲು ತೊಳ್ಕೊಂಡು ಬಾಯಿ ಮುಕ್ಳು ಸುದ್ದಿ ತಲೆ ಮೇಲೆ ಒಂದು ಸ್ವಲ್ಪ ನೀರು ಚಿಮುಕಿಸ್ಕೊ ಬರಬೇಕು. ಯಾವುದನ್ನೇ ದೃಷ್ಟಿ ತೆಗಿಬೇಕಾದ್ರೆ ಸೂರ್ಯ ಮುಳುಗೋ ಕಡೆ ಮುಖ ಮಾಡಿ ತೆಗಿಬೇಕು. ಮನೆಯವರು ಯಾರನ್ನೂ ಸಹ ದೃಷ್ಟಿ ತೆಗೆಯೋದನ್ನು ನೋಡಬಾರ್ದು. ನೋಡಿದ್ರೆ ಅವ್ರಿಗೂ ಸಹ ದೃಷ್ಟಿ ಆಗುತ್ತೆ, ತೊಂದರೆ ಆಗುತ್ತೆ, ಅವ್ರಿಗೆ ಆರೋಗ್ಯದಲ್ಲಿ ತೊಂದರೆ ಆಗುತ್ತೆ. ಮಕ್ಕಳು, ಮರಿ, ಗಂಡ ಯಾರೋ ಸಹ ಯಾರು ನೋಡದೇ ಇರೋ ಹಾಗೆ ಒಂದು ಮನೆ ಹಿಂಭಾಗದಲ್ಲಿ ಅಥವಾ ಖಾಲಿ ಇರೋ ರೂಮಲ್ಲೋ ಎಲ್ಲೋ ಒಂದು ಕಡೆ ದೃಷ್ಟಿ ತಗೊಳ್ಳಿ. ಆಮೇಲೆ ಇನ್ನೊಂದು ದೃಷ್ಟಿ ನಾನು ಹೇಗೆ ತೆಗಿತೀನಿ ಅಂತಂದರೆ, ಅರ್ಶಿಣದ ನೀರು ಅಂದರೆ ಕೆಂಪು ನೀರು ಮಾಡ್ಕೊಳ್ತೀನಿ. ಮೂರು ಥರದ್ದು ಒಂದೊಂದು ಹಿಡಿ ಅನ್ನ, ಒಂದು ಒಂದು ತುತ್ತು ಅನ್ನನ ಉಂಡೆ ಮಾಡ್ಕೊಳ್ತೀನಿ. ಮೂರು ತುತ್ತು ಅನ್ನ, ಒಂದು ಕೆಂಪನ್ನ, ಒಂದು ಕಪ್ಪನ್ನ, ಒಂದು ಬಿಳಿ ಅನ್ನ ಮಾಡ್ಕೊಳ್ತೀನಿ. ಮೂರು ಥರದ ಹೂವು, ಆಮೇಲೆ ಇದು ಒಣಮೆಣಸಿನ್ಕಾಯಿ, ತೊಟ್ಟು ಮುರಿದೇ ಇರೋ ಒಣಮೆಣಸಿನ್ಕಾಯಿ, ಪೊರಕೆ ಕಡ್ಡಿ, ಈಚಲು ಪೊರಕೆ ಕಡ್ಡಿ, ಆಮೇಲೆ ಇಜ್ಜಲು ಮತ್ತು ಸಾಸಿವೆ, ಉಪ್ಪು, ಇಷ್ಟು ಇಷ್ಟು ಎಲ್ಲನೂ ಸಪ್ರೇಟಾಗಿ ಇಟ್ಕೊಳ್ತೀನಿ. ನೀರೊಳಗಡೆನೆ ಹಾಕಿ ಇಟ್ಕೊಳ್ಳೋದಿಲ್ಲ, ನೀರನ್ನು ಸಪ್ರೇಟಾಗಿ ಇಟ್ಕೊಳ್ತೀನಿ. ಸಪ್ರೇಟಾಗಿ ಇದನ್ನೆಲ್ಲ ಇಟ್ಕೊಂಡು ಮುಸ್ಸಂಜೆ ಯಾವುದೇ ದೃಷ್ಟಿ ತೆಗಿಬೇಕಾದ್ರೂ ಮುಸ್ಸಂಜೆ ಆದ ಮೇಲೆ ಆರು ಗಂಟೆ ಮೇಲೆ ತೆಗೀರಿ. ಇಲ್ಲ ನನಗೆ ಟೈಮ್ ಇಲ್ಲ, ನಾನು ಬೆಳಗ್ಗೆ ಟೈಮೇ ತೆಗಿಬೇಕು ಅಂತಂದರೆ ಏಳು ಗಂಟೆ ಒಳಗಡೆನೆ ತೆಗೆದುಬಿಡಿ. ಐದು ಗಂಟೆ ಬೆಳಗಿನ ಜಾವ ನಾಲ್ಕು ಗಂಟೆ ಮೇಲೆ ಏಳು ಗಂಟೆ ಒಳಗಡೆ ದೃಷ್ಟಿ ತೆಗೀರಿ. ಏರೋ ಹೊತ್ತಲ್ಲಿ ತೆಗಿಬಾರ್ದು ಅಂತ ಹೇಳ್ತಾರೆ. ಅಜ್ಜಿದಿರ ಕೈಯಲ್ಲಿ, ಗಂಡ ಇಲ್ಲದಿದ್ದವ್ರ ಕೈಯಲ್ಲಿ, ಕೆಲವೊಬ್ಬರ ಕೈಯಲ್ಲಿ, ಮಕ್ಕಳುಗಳಿಗೆ ಯಾರಿಗೆ ಕೈ ಹಿಡಿಯುತ್ತೆ ಅಂಥವ್ರ ಕೈ ತೆಗೆಸಿ, ಇಲ್ಲ ಅಂದರೆ ನಾವೇ ತಗೊಳ್ಳೋದು. ಹಾಗೆಯೇ ಮೂರು ಥರದ ಅನ್ನ ಎಲ್ಲನೂ ಸಪ್ರೇಟಾಗಿ ಇಟ್ಕೊಳ್ತೀನಿ. ತಟ್ಟೆನಲ್ಲಿ ಒಂದು ಗ್ಲಾಸಲ್ಲಿ ನೀರು ಇಟ್ಕೊಳ್ತೀನಿ. ನೀರು ಇಟ್ಕೊಂಡು ಒಂದು ದೊಡ್ಡ ಪಾತ್ರೆ,
ಒಂದು ದೊಡ್ಡದು ಕೊಳ್ದಪ್ಲೆ ಅಂತ ಹೇಳ್ತಾರಲ್ವ, ಆ ಥರ ಒಂದು ಕೊಳ್ದಪ್ಲೆ ಇಟ್ಕೊಂಡು ಕಪ್ಪು ದಾರದಿಂದ, ಸಾರಿ ಕಪ್ಪು ಬಟ್ಟೆಯಿಂದ ತೆಗಿಬೋದು. ಕಪ್ಪು ಬಟ್ಟೆ ಒಂದು ಮೂರು ಇಂಚುಲ್ದು ಇಂಚು, ಆಮೇಲೆ ಒಂದು ಗೇಣಷ್ಟುದ್ದ ಮೂರು ಬಟ್ಟೆಗಳನ್ನು ಹರ್ಕೋಬೇಕು. ಹರ್ಕೊಂಡು ಅದಕ್ಕೆ ಬೆಂಕಿ ಹಚ್ಚಿ ಆ ಆ ಒಂದು ಪಾತ್ರೆ ಒಳಗಡೆ ಹಾಕಿ ಮೂರು ಸಲ ಮುಖದಿಂದ ದೃಷ್ಟಿ ತೆಗೆದು ನೀರೊಳಗಡೆ, ಕೆಂಪು ನೀರೊಳಗಡೆ ದ ಮುಗ್ಚ ಹಾಕಬೇಕು. ದೃಷ್ಟಿ ಆಗಿದ್ದರೆ ಗೊತ್ತಾಗುತ್ತೆ, ಸೌಂಡ್ ಬರುತ್ತೆ, ನೀರೆಲ್ಲ ಎಳ್ಕೊಳ್ಳುತ್ತೆ ಅಂತ ಹೇಳ್ತೀವಿ. ಜೊತೆಗೆ ಸಾಸಿವೆ ಮತ್ತು ಪೊರ್ಕೆ ಕಡ್ಡಿ, ಇಜ್ಜಲು ಎಲ್ಲನೂ ಒಂದೊಂದೇ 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 ದೃಷ್ಟಿ ತೆಗೆದು ಆ ತಟ್ಟೆ ಒಳಗಡೆ ಹಾಕಿ ಆ ತಟ್ಟೆಯನ್ನು ಎಡವ ಎಡಕಾಲಿನಿಂದ ದಾಟ್ಕೊಂಡು ಅದನ್ನು ಎತ್ಕೊಂಡೋಗಿ, ದಾಟ ಆದಮೇಲೆ ಎತ್ಕೊಂಡೋಗ್ಬಿಟ್ಟು ಯಾರೂ ಕಾಣದಿರೋ ಹಾಗೆ ಒಂದು ಟಬ್ಬನ್ನು ಮುಚ್ಚಿಟ್ಟು ಬೆಳಗ್ಗೆ ಎದ್ದು ಆ ನೀರನ್ನು ಚರಂಡಿಗೆ ಚೆಲ್ಲಿ ಹೊರಗಡೆನೆ ತೊಳ್ಕೊಂಡು ಬರಬೇಕು. ಮನೆಯೊಳಗಡೆ ಚೆಲ್ಲಿದ ಮೇಲೆ ಮನೆಯೊಳಗಡೆ ತೊಳೆಯೋ ಹಾಗಿಲ್ಲ. ಚರಂಡಿ ಚೆಲ್ಲಿದ ಮೇಲೆ ಹೊರಗಡೆನೆ ಒಂದು ಚೊಂಬಲ್ಲಿ ನೀರು ಇಟ್ಕೊಂಡು ತೊಳ್ಕೊಂಡು ಬರಬೇಕು. ಈ ನಾ ಹೇಳ್ತಿರೋ ದೃಷ್ಟಿ ನಿಮಗೆ ಅರ್ಥ ಆಗದೇ ಇರ್ಬೋದು. ನಾನು ಖಂಡಿತವಾಗ್ಲೂ ಮುಂದೆ ನಾಳೆ ಅಥವಾ ನಾಳಿದ್ರಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ, ಯಾವ ಥರ ಮಾಡಬೇಕು ಇದನ್ನು ಅಂತ ಅನ್ನೋದನ್ನು ಖಂಡಿತವಾಗ್ಲೂ ತೋರಿಸ್ತೀನಿ. ಅದೇ ಥರನೇ ಮಾಡ್ಕೊಳ್ಳಿ. ನಿಮಗಾದರೂ ಮಾಡ್ಬೋದು, ಮಕ್ಳಿಗಾದರೂ ಮಾಡ್ಬೋದು, ಗಂಡನಿಗಾದರೂ ಮಾಡ್ಬೋದು. ತುಂಬ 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 ಅರ್ಜೆಂಟು ನನಗೆ. ನಾನು ಹೊರಗಡೆ ಹೋದಾಗಲೆಲ್ಲ ನನ್ನ ತುಂಬ ದೃಷ್ಟಿ ಆಗುತ್ತೆ. ಒಂದು ಒಳ್ಳೆ ಸೀರೆ ಉಡೋ ಹಾಗಿಲ್ಲ, ಯಾರ ಕಣ್ಣಾರು ಬೀಳುತ್ತೆ, ಮೈ ಕೈಯೆಲ್ಲ ನೋಂದಂಗಾಗುತ್ತೆ, ಸುಸ್ತಾಗುತ್ತೆ, ಸಿಡಿ ಸಿಡಿ ಎಲ್ಲರ ಮೇಲೂ ಕೋಪ ಮಾಡ್ಕೊಂಡಂಗೆ ಆಗ ಮಾಡ್ಕೋಬೇಕು ಅನಿಸುತ್ತೆ. ಮತ್ತು ಯಾರು ನೋಡಿದ್ರು ಸಿಟ್ಟು ಸಿಟ್ಟು, ಆ ಥರ ಮುಖದಲ್ಲಿ ನಗು ಅನ್ನೋದೇ ಇರಲ್ಲ. ಆಮೇಲೆ ರಾತ್ರಿ ಎಲ್ಲ ನಿದ್ರೆ ಬರಲ್ಲ, ಹೊರಳಾಡೋದು, ಆ ಥರ ಎಲ್ಲ, ಊಟ ಮಾಡದೇ ಇರೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಅವಾಗ ಏನು ಮಾಡಿ ಅಂತಂದರೆ ತಕ್ಷಣವೇ ಯೋಚನೆನೇ ಮಾಡೋದಕ್ಕೆ ಹೋಗಬೇಡಿ. ಒಂದೇ ಒಂದು ಬೆಳ್ಳುಳ್ಳಿ ಬೇಳೆ ತೊಗೊಳ್ಳಿ. ಇದನ್ನೆಲ್ಲ ಮಾಡೋದಕ್ಕೆ ನಿಮ್ಗೆ ಟೈಮ್ ಇಲ್ಲ ಅಂತಂದರೆ ಒಂದು ಬೆಳ್ಳುಳ್ಳಿ ಬೇಳೆ ತೊಗೊಳ್ಳಿ. ಮುಖದಿಂದ ಮೂರು ಸತಿ ದೃಷ್ಟಿ ತೆಗೀರಿ. ಎಡದ ಕಾಲು ಹೆಬ್ಬೆರಳಲ್ಲಿ ಅದನ್ನು ಹಮ್ಕಿ, ಹಮ್ಕಾದ್ಮೇಲೆ ಅದು ಪ್ರೆಸ್ ಆಗುತ್ತಲ್ವ, ಆಗ ಎರಡು ಭಾಗ ಮಾಡ್ಕೊಳ್ಳಿ. ಇದನ್ನು ಎರಡು ಭಾಗ ಮಾಡಿಕೊಂಡು ಎಡದ ಕೈ ಎಡದ ಕೈಲಿ ಇರೋದನ್ನು ನಮ್ಮ ಬಲ ಕೈ, ಬಲ ಹಣೆಯ ಉಬ್ಬಿನ ಹತ್ರ ಮತ್ತು ಕಾಲು, ಮುಂಗ್ ಅಂದರೆ ಮುಂಗೈ ಅಲ್ಲೆಲ್ಲ ಉಜ್ಕೊಳ್ಳಿ. ಎಡ ಕೈಲಿರೋ ಬೆಳ್ಳುಳ್ಳಿನ ಬಲ ಕ ಬಲ ಕೈಗೆಲ್ಲ ಉಜ್ಕೋಬೇಕು. ನಾನು ಹೇಳಿದಾಗೆ ಉಜ್ಕೊಂಡು ಮತ್ತೆ ಮೂರು ಸಲ ದೃಷ್ಟಿ ತೆಗೆದು ಆಚೆಗೆ ಬಿಸಾಕ್ಬಿಡಿ, ಆಯಿತಾ? ಈ ಥರ ಮಾಡೋದ್ರಿಂದ ದೃಷ್ಟಿ ಆಗಿದರೆ ಆ ಲೋ ನಾವು ಬೆಳ್ಳುಳ್ಳಿನ ಉಜ್ತೀವಲ್ಲ ಆ ಜಾಗದಲ್ಲಿ ಲೋಳೆ ಲೋಳೆ ಥರ ಬರುತ್ತೆ. ಪರೀಕ್ಷೆ ಮಾಡಿ ನೋಡಿ, ಅಂಟಂಟು ರೀತಿ ಬರುತ್ತೆ. ದೃಷ್ಟಿ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಬರೋದಿಲ್ಲ. ಇದನ್ನೆಲ್ಲ ಅಥವಾ ನಾಳೆ ನಾಡಿದ್ರಲ್ಲಿ ಇದ್ರ ಬಗ್ಗೆ ಖಂಡಿತವಾಗ್ಲೂ ನಾನು ಮಾತಾಡ್ತೀನಿ, ಹೇಳಿ ತೋರಿಸ್ಕೊಡ್ತೀನಿ. ನನಗೆ ಸಾಧ್ಯ ಆದಷ್ಟು ನನಗೆ ಗೊತ್ತಿರೋದನ್ನು ನಾನು ತೋರಿಸ್ಕೊಳ್ತೀನಿ. ನಮ್ಮ ಕಡೆ ಏನಾರು ಅಕಸ್ಮಾತ್ ಮಕ್ಕಳು ಏನಾರ ಬಿತ್ತು, ಆಮೇಲೆ ದೊಡ್ಡವ್ರು ಏನಾರು ಎದ್ದು ಬಿದ್ದು ಬಂದರು, ಹೊರಗಡೆ ಗಾಡಿಯಿಂದ ಬಿದ್ದು ಬಂದರು ಅಂತ ಅಂದ ತಕ್ಷಣವೇ ನಾವು ಇಟ್ಟಿಗೆಯಿಂದ ದೃಷ್ಟಿ ತೆಗಿತೀವಿ. ಇಟ್ಟಿಗೆ ಒಡೆದು ಕೆಂಪು ನೀರೆಲ್ಲ ಮಾಡಿ, ಅಂದರೆ ಹತ್ತು ನೀರು ಮಾಡಿ ಅದನ್ನೆಲ್ಲ ದೃಷ್ಟಿ ತೆಗೆದು ಮುಖದಿಂದ ಹೊರಗಡೆ ಹಾಕುವಂಥ ಒಂದು ರೂಢಿ ಅಥವಾ ವಾಡಿಕೆ ಇದೆ. ಯಾವುದೇ ಕಾರಣಕ್ಕೂ ಅದನ್ನು ಮಿಸ್ ಮಾಡಬಾರ್ದು. ಆಮೇಲೆ ಸಗಣಿಯಿಂದ ದೃಷ್ಟಿ ತೆಗೆದ್ರೆ ತುಂಬಾ ಒಳ್ಳೆಯದು, ತುಂಬ ತುಂಬಾ ಶ್ರೇಷ್ಠ. ಸಗಣಿಯಿಂದ ದೃಷ್ಟಿ ತೆಗೆದ್ರೆ ಸಗಣಿನ ಬಗಡ ಮಾಡಿಕೊಂಡು ತಟ್ಟೆ ಊಟದ ತಟ್ಟೆಗೆ ಹಾಕ್ಕೊಂಡು, ಈಗ ನಾನೇನು ಕೆಂಪು ನೀರು ಅಂತ ಹೇಳಿದ್ನಲ್ಲ ಅದೇ ಥರನೇ ಪ್ರೋಸೆಸ್ ಮಾಡೋದು ತುಂಬಾ ಒಳ್ಳೆಯದು. ಇದನ್ನೆಲ್ಲ ಮಾಡೋದಕ್ಕೆ ನನ್ನ ಕೈಯಲ್ಲಿ ಆಗಲ್ಲ, ನೀವು ಹೇಳೋದು ನನಗೆ ಅರ್ಥ ಆಗ್ತಾ ಇಲ್ಲ ಅಂತಂದರೆ ಒಂದೇ ಒಂದು ಕೆಲಸ ಮಾಡಿ, ನ್ಯೂಸ್ ಪೇಪರ್ ಮನೇಲಿರುತ್ತೆ, ಕೆಂಪು ನೀರು ಮಾಡ್ಕೊಳ್ಳಿ, ಒಂದು ಪಾತ್ರೆ ತೊಗೊಳ್ಳಿ, ಮಿಳ್ಳೆ ಅಂತ ಹೇಳ್ತೀವಲ್ವ, ಒಂದು ಚೊಂಬು ಕೊಳ್ದಪ್ಲೆ ಅಂತ ಹೇಳ್ತೀವಲ್ಲ ಆ ಥರದ್ದು ತೊಗೊಳ್ಳಿ. ನ್ಯೂಸ್ ಪೇಪರ್ ಫುಲ್ ಒಂದು ಪೇಪರ್ ಪೂರ್ತಿ ತೊಗೊಳ್ಳಿ, ಅರ್ಧಂಬರ್ಧ ಹರಿಯೋಕ್ಕೆ ಹೋಗಬೇಡಿ, ಪೂರ್ತಿ ಸಟ್ಟದೊಳಗಡೆ ಎಷ್ಟಿರುತ್ತೋ ಅಷ್ಟು ಪೇಪರ್ ತೊಗೊಳ್ಳಿ. ಒಂದು ಮೊಂಬತ್ತಿಗೆ ಆ ಪೇಪರ್ನ ಮೊಂಬತ್ತಿನೆಲ್ಲ ಒಲೆನೆಲ್ಲ ಹಚ್ಕೊಳ್ಳಿ, ಮೂರು ಸತಿ ದೃಷ್ಟಿ ತೆಗೀರಿ, ಪಾತ್ರೆ ಒಳಗಡೆ ಹಾಕಿ, ಆ ಪಾತ್ರೆನೂ ಉರಿತಿರೋ ಹಾಗೇ ಬಟ್ಟೆಲಿ ಇಟ್ಕೊಂಡು ನಿಮ್ಮ ಮುಖದಿಂದ ನೀವೇ ದೃಷ್ಟಿ ತೆಗೀರಿ, ಬೇರೆಯವ್ರು ತೆಗಿಬೇಕಾದ್ರೂ ಅದೇ ಥರ ದೃಷ್ಟಿ ತೆಗೆದು ನೀರೊಳಗಡೆ ಉಲ್ಟಾ ಮಾಡಾಕಿ. ಈ ಥರ ನಾವು ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ, ನಮ್ಮಲ್ಲಿರೋ ದೃಷ್ಟಿಯೆಲ್ಲ ಹೋಗುತ್ತೆ, ಈಸಿಯಾಗಿ ಮಾಡ್ಕೋಬೋದು, ತುಂಬ ಕಷ್ಟ ಏನಿಲ್ಲ. ಆದರೆ ದೆವ್ವ, ಪೀಡೆ, ಪಿಚಾತಿ, ಗಾಳಿ, ಗ್ರಹಚಾರ ಎಲ್ಲೋ ಬಿದ್ದು ಬರೋದು ಅಮಾವಾಸ್ಯೆ ದಿನ, ಇದೆಲ್ಲ ಮಾಡಲಿಲ್ಲ ಅಂದರೆ ಕರುಳು ಕಚ್ಕೊಳ್ಳ ಕರುಳು ಕಚ್ಚುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಅಂತಂದರೆ ಸಿಡಿ ಸಿಡಿ ಅಂತಾರೆ, ಕೋಪ ಮಾಡ್ಕೊಳ್ತಾರೆ, ಎಲ್ಲರ ಮೇಲೆ ಕೂಗಾಡ್ತಾರೆ, ಮೈ ಮೇಲೆ ಏನೋ ಬಂದರಂಗೆ ಆಡ್ತಾರೆ ಅಂತ ಹೇಳ್ತೀವಲ್ಲ, ಎಲ್ಲರೂ ಎದ್ದು ಬಿದ್ದು ಬಂದಾಗ ಈ ಥರ ಮಾಡಿ, ಆಯಿತಾ? ಸಾಧ್ಯ ಆದಷ್ಟು ಮಕ್ಕಳನ್ನ ಕೆರೆ ಹತ್ರ, ಕಾಲುವೆ ಹತ್ರ, ಹೊಳೆ ಹತ್ರ, ಚರಂಡಿ ಹತ್ರ, ಸ್ನಾನದ ಮನೆಯಲ್ಲಿ ಮತ್ತು ಮತ್ತು ಇದು ಟಾಯ್ಲೆಟಲ್ಲಿ ಅಲ್ಲೆಲ್ಲ ಬೀಳದೆ ಇರೋ ಹಾಗೆ ಹೇಳದೆ ಇರೋ ಹಾಗೆ ನೋಡ್ಕೊಳ್ಳಿ. ಮಕ್ಕಳೇ ಅಂತಲ್ಲ, ದೊಡ್ಡವರಾದರೂ ಅಷ್ಟೇ, ಸ್ನಾನ ಮನೆ ಟಾಯ್ಲೆಟಲ್ಲಿ ಏನಾದರೂ ಬಿತ್ತು, ಒಂದು ಬಾತ್ರೂಮು ಟಾಯ್ಲೆಟಲ್ಲಿ ಏನಾದರೂ ಬಿತ್ತು ಅಂತಂದರೆ ಏಳಿಗೆ ಆಗೋದು ತುಂಬಾ ಕಷ್ಟ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮ್ಗೆ ಅನುಭವ ಇದೆಯಾ ಅಂತಂದರೆ, ನಾನು ನನ್ನ ಮಕ್ಕಳಿಗೆ ದೃಷ್ಟಿ ತೆಗಿತೀನಿ, ನನಗೆ ಗೊತ್ತಿರೋ ನನ್ನ ಸ್ನೇಹಿತರ ಮಕ್ಕಳಿಗೂ ತೆಗಿತೀನಿ, ನಮ್ಮ ಯಜಮಾನ್ರಿಗೂ ಸಹ ನಾನು ದೃಷ್ಟಿ ತೆಗಿತೀನಿ. ಪ್ರತಿಯೊಂದು ಅಮಾವಾಸ್ಯೆಯಲ್ಲೂ ನಾನು ನನ್ನ ಮಕ್ಕಳಿಗೆ ದೃಷ್ಟಿ ತೆಗೆದೇ ಹಾಕೋದು. ಇದ್ದಕ್ಕಿದ್ದಂಗೆ ಅಮ್ಮ ಕೈಯೆಲ್ಲ ನೋವುತ್ತಮ್ಮ, ಅಮ್ಮ ಕಾಲೆಲ್ಲ ಎಳ್ದಂಗೆ ಆಗುತ್ತಮ್ಮ, ಯಾಕೋ ತಂತಿ ಎಳ್ದಂಗೆ ಎಳೆಯುತ್ತೆ, ಕಾಲೆಲ್ಲ ಸೇದುತ್ತೆ ಅಮ್ಮ, ನನ್ನ ಕೈಲಿ ಆಗ್ತಾನೇ ಇಲ್ಲ ಅಮ್ಮ, ನನಗೆ ಯಾಕೋ ಮನಸ್ಸೇ ಸರಿ ಇಲ್ಲ ಅಮ್ಮ ಅಂತ ಸುಮ್ಮನೆ ಸಪ್ಪ ಮಲ್ಕೊಂಬಿಡ್ತು ಅಂದರೆ ನಾನು ಅವ್ರಿಗೆ ಏನೂ ಹೇಳಲ್ಲ ದೃಷ್ಟಿ ತೆಗಿತಾ ಇದ್ದೀನಿ ಅಂತ. ಬಾರ ಮಗನೇ ಇಲ್ಲಿ ಒಂದು ನಿಮಿಷ ಅಂತ ಕರಿತೀನಿ, ಅವ್ರಿಗೆ ಗೊತ್ತಾಗುತ್ತೆ, ಬಂದು ನಿಂತ್ಕೊಳ್ತಾರೆ, ದೃಷ್ಟಿ ತೆಗೆದು ಕಳಿಸ್ತೀನಿ. ಅದು ರೂಢಿ ಮಾಡಿಕೊಂಡ್ರೆ ರೂಢಿ ಆಗೇ ಬಿಡುತ್ತೆ ಅಂತ ನೀವು ಅಂದ್ಕೋಬೋದು. ಖಂಡಿತ ರೂಢಿ ಮಾಡಿಕೊಂಡ್ರೆ ಒಳ್ಳೆಯದೇ ಹೊರತು ಕೆಟ್ಟದಿಲ್ಲ. ನೀವು ತೆಗಿಲಿಲ್ಲ ಅಂದರೆ ಮುಂದೆ ನಾನು ಅನುಭವಿಸ್ದೆ ನೋಡಿ, ಐದಾರು ಏಳು ವರ್ಷದಿಂದ ದೃಷ್ಟಿ ತೆಗೆದೇ ನಾನು ತುಂಬ ಕಷ್ಟ ಅನುಭವಿಸ್ಬಿಟ್ಟಿದ್ದೀನಿ. ಒಂದೇ ಸಲ ಮಲಗಿಬಿಟ್ಟಿದ್ದೆ ನಾನು. ಡಾಕ್ಟರು ಮಾ ಮೆಡಿಷನ್ ಕೊಡ್ತಾ ಕೊಡ್ತಾ ಜಾಸ್ತಿ ಆಯ್ತಲ್ಲ, ಹಂಗಾಗ್ಬಿಡತ್ತೆ. ಆ ಥರ ಮಾಡ್ಕೋಬೇಡಿ. ದೃಷ್ಟಿ ರೂಢಿ ಅಂತ ಏನಿಲ್ಲ. ಏನು ಮಹಾ ನಾನೇನೋ ಒಂದು ಸಾವಿರಾರು ರೂಪಾಯಿ ಖರ್ಚು ಮಾಡಿದ್ದೀನಿ ಹೇಳ್ತಾ ಇಲ್ಲ. ಮನೇಲಿರೋದೇ ನೆಗೆಟಿವಿಟಿ ಹೋಗೋ ಅಂಥದ್ದೇ ನಾನು ಹೇಳ್ತಾ ಇರೋದು, ಪಾಸಿಟಿವಿಟಿ ಪಾಸಿಟಿವ್ ಬರೋ ಅಂಥದ್ದೇ ನಾನು ಹೇಳ್ತಾ ಇರೋದು. ಎಲ್ಲ ಆದಮೇಲೆ ಒಂದು ಗ್ಲಾಸ್ ನೀರಿಗೆ ಅರಿಶಿನ ಹಾಕಿ ಕುಡೀರಿ, ನಿಮಗೆ ತುಂಬ ಎನರ್ಜಿ ಚೆನ್ನಾಗಿ ಬರುತ್ತೆ. ಇದರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಕೆಲವರು ಹೇಳ್ತಾರೆ ಒಂದು ಸಲ ರೂಢಿ ಮಾಡ್ಕೊಬಿಟ್ರೆ ಪದೇ ಪದೇ ಮಾಡ್ತಾ ಇರಬೇಕು ಅಂತಂದರೆ twenty bar seven twenty four bar seven ಥರ ಇಪ್ಪತ್ನಾಲ್ಕು ಗಂಟೆ ಏನು ಮಾಡ್ತಾ ಇರ್ತೀರ? ಇಲ್ವಲ್ಲ. ಒಂದು ಅಮಾವಾಸ್ಯೆ, ಒಂದು ಗ್ರಹಣ, ಇಲ್ಲ ಪಾಪು ಏನಾರ ಮಕ್ಕಳೇನಾದ್ರು ಅಥವಾ ನೀವೇನಾದ್ರು ಹುಷಾರು ತಪ್ಪಿದಾಗ ಮಾಡ್ಕೋಬೋದು. ಇಲ್ಲ ನರಳಾಡೋದಾದರೆ ಖಂಡಿತ ನರಳಾಡಿ. ಯಾಕೆಂದರೆ ಮೊನ್ನೆ ಕಮೆಂಟ್ ಬಂದಿತ್ತು, ಅವೆಲ್ಲ ಮೂಢನಂಬಿಕೆ, ದೃಷ್ಟಿ ಅನ್ನೋದನ್ನು ಒಂದು ಸಲ ರೂಢಿ ಮಾಡಿಕೊಂಡ್ರೆ ಅದೇ ಆಗುತ್ತೆ, ಒಂದು ಮಾನಸಿಕವಾಗಿ ಅದು ಒಂದು ಅಡಿಟ್ ಆಗಿಬಿಟ್ಟಿರ್ತಾರೆ ಅಂತ. ಅಡಿಟ್ ಅಂತ ಏನಿಲ್ಲ, ಹಿರೀಕರು ದೊಡ್ಡವರು ಮಾಡಿರೋದು ಅದೇ ಕಾರಣಕ್ಕೋಸ್ಕರ. ಎಷ್ಟೋ ಜನ ಇವತ್ತಿಗೂ ಸಹ ಯಾವುದೇ ಒಂದು ಸಿನಿಮಾ ನಟರಾಗಿರ್ಬೋದು, ರಾಜಕೀಯದಲ್ಲಿರ್ಬೋದು ಇರಬಹುದು, ದೃಷ್ಟಿ ತೆಗೆದೇ ತೆಗಿತಾರೆ. ನಾಳೆ ಅಥವಾ ನಾಳಿದ್ರಲ್ಲಿ ಹೇಗೆ ತೆಗಿಬೋದು ಅಂತ ಮಾಡಿ ಇದನ್ನು ನಿಮಗೆ ತೋರಿಸ್ತೀನಿ, ಯಾವ ರೀತಿ ಮಾಡ್ಕೋಬೇಕು, ಯಾವ ರೀತಿ ತೆಗಿಬೇಕು ಅನ್ನೋದು ಖಂಡಿತ ತೋರಿಸ್ತೀನಿ. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ.